ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು Sarvashaktinudi ಮತ್ತೊಂದು ಕೊಡುಗೆ. ಮನುಷ್ಯನು ಜೀವಮಾನದಲ್ಲಿ ಒಂದು ತನ್ನದೇ ಆದ ಸ್ವಂತ ಮನೆಯನ್ನು ಕಟ್ಟಬೇಕೆಂಬ ಅಭಿಲಾಷೆ ಇಟ್ಟುಕೊಂಡಿರುತ್ತಾನೆ. ಆದರೆ ತಾನು ಕಟ್ಟಿರುವ ಮನೆ ದೇವಸ್ಥಾನದ ಹತ್ತಿರವಿದ್ದರೆ ಆಯಾ ದೇವಾಲಯದಲ್ಲಿರುವ ದೇವರ ಕೋಪಕ್ಕೆ ಗುರಿಯಾಗಿ ವೇದನೆಯನ್ನು, ಕಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಯಾವ ಯಾವ ದೇವರಿಂದ ಈ ಮನುಷ್ಯ ಯಾವ ಯಾವ ಕಷ್ಟವನ್ನು ಅನುಭವಿಸುತ್ತಾನೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸರ್ವವಿಘ್ನ ನಿವಾರಕನಾದ ಗಣೇಶ ದೇವಸ್ಥಾನ ನಿಮ್ಮ ಮನೆಯ ಪಶ್ಚಿಮ ಅಥವಾ ವಾಯುವ್ಯ ದಿಕ್ಕಿನಲ್ಲಿ 200 ಗಜ ದೂರದಲ್ಲಿ ಗಣಪತಿ ದೇವಸ್ಥಾನ ಅಥವಾ ವಿಗ್ರಹವಿದ್ದರೆ ಆ ಮನೆಯಲ್ಲಿ ಆ ಮನೆ ಯಜಮಾನನಿಗೆ ಆತ ಮಾಡುವ ಪ್ರತಿಯೊಂದು ಕೆಲಸಕ್ಕೂ ಅಡಚಣೆ, ಆಪತ್ತು, ವಿಘ್ನ, ಎಷ್ಟೇ ಶ್ರಮವಹಿಸಿ ಮಾಡಿದರೂ ಪೂರ್ಣವಾಗದ ಕೆಲಸ, ಐಶ್ವರ್ಯ, ಹಣಕಾಸು ನೀರಿನಂತೆ ಖರ್ಚು ಆಗುವುದು, ಗೌರವ ಹಾನಿಗೊಳ್ಳುವುದು, ಅಶುಭ ಫಲವನ್ನು ನೀಡುತ್ತದೆ. ನಿಮ್ಮ ಮನೆಯ ಸುತ್ತಮುತ್ತ ವಿಷ್ಣು ದೇವಾಲಯ 200 ಗಜ ದೂರದಲ್ಲಿ ಇದ್ದರೆ ವಿಷ್ಣು ದೇವಾಲಯ, ನಾರಾಯಣ, ವೆಂಕಟೇಶ, ಶ್ರೀನಿವಾಸ, ಸತ್ಯನಾರಾಯಣ ದೇವಾಲಯವೂ ಸೇರಿದಂತೆ ನಿಮ್ಮ ಮನೆಯ ಸುತ್ತಮುತ್ತ ಈ ದೇವಸ್ಥಾನಗಳು ಇದ್ದಲ್ಲಿ ಆ ಮನೆಯ ಯಜಮಾನನಿಗೆ ಜಗಳ, ವಾಸಿಯಾಗದ ರೋಗ, ಬಿಟ್ಟು ಬಿಟ್ಟು ಬರುವ ರೋಗ, ನೀರಿನಿಂದ ಸಮಸ್ಯೆ, ಕಂಟಕ, ಮನೆಯಲ್ಲಿ ಕಳ್ಳತನ, ಮನೆಯಲ್ಲಿ ಸದಾಕಾಲ ದಾರಿದ್ರ್ಯ, ಹೀಗೆ ಬಂದು ಹಾಗೆ ಹೋಗುವ ಹಣಕಾಸು ಸಮಸ್ಯೆ ಬಹಳ ಹೆಚ್ಚು ಉಂಟಾಗುವುದು. ನಿಮ್ಮ ಮನೆಯ ಹತ್ತಿರ 200 ಗಜದ ದೂರದಲ್ಲಿ ಶಿವ ದೇವಾಲಯ ಇದ್ದರೆ ಪಿತ್ತ ರೋಗಗಳು, ಅಪಮೃತ್ಯು, ಜೀವಭಯ, ಕಂಟಕ, ಪ್ರಾಣಿ ಪಕ್ಷಿಗಳಿಂದ ಕಂಟಕ, ನೆರೆಹೊರೆಯವರೊಡನೆ ಸದಾ ಜಗಳ, ಮಾನಸಿಕ ನೆಮ್ಮದಿ, ಬೆಂಕಿ ಅಪಘಾತ, ಅಡಿಗೆ ಮಾಡುವಾಗ ಮೈಕೈ ಸುಟ್ಟುಕೊಳ್ಳುವುದು, ಈ ಘಟನೆಗಳು ಸಂಭವಿಸುತ್ತದೆ. ಆದ್ದರಿಂದ ದೇವಾಲಯದ 200 ಗಜದ ಹತ್ತಿರದಲ್ಲಿ ಅಥವಾ 200 ಗಜದ ದೂರದಲ್ಲಿ ತಾವು ಯಾವುದೇ ಮನೆಯನ್ನು ಕಟ್ಟಬಾರದು ಎಂದು ಜ್ಯೋತಿಷ್ಶಾಸ್ತ್ರವು ಹೇಳಿರುತ್ತದೆ. ಇದು ವಾಸ್ತುವೇದೆ ಆಗಿರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.